ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಹ ರಾಶಿಯವರ ಏಪ್ರಿಲ್ ಮಂತ್ನ ಥರ್ಟೀನ್ ಟು ಫಿಫ್ಟೀನ್ ಟು ಥರ್ಟಿವರೆಗಿನ ರೀಡಿಂಗಲ್ಲಿ ಲವ್ ಲೈಫ್ ಮತ್ತು ಕೆರಿಯರ್ ಬೋತ್ ರೀಡಿಂಗ್ನ ನಾನು ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆದರೆ ಅಥವಾ ಅನ್ವಯಿಸಿದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. Because of in general reading ಇದು. ಸ್ಪೆಸಿಫಿಕ್ ಆಗಿ ನಿಮ್ಮ ಪ್ಲ್ಯಾನೆಟ್ಸ್ನ ನಾನು ನೋಡಿರಲ್ಲ, ಚಾರ್ಟ್ನ ನೋಡಿರಲ್ಲ, ನಿಮ್ಮ ಎನರ್ಜಿನ ಪಿಕ್ ಮಾಡಿರಲ್ಲ. ಸೊ ಇನ್ ಜನರಲ್ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ಮೂನ್ ಕಾರ್ಡ್ ಬಂದಿದೆ, second card six of cups ಬಂದಿದೆ. ಸಿಕ್ಸ್ ಆಫ್ ಕಪ್ಸ್ ರಿಲೇಷನ್ಶಿಪ್ನ ರೀಪ್ರೆಸೆಂಟ್ ಮಾಡಿದ್ರು ಮೂನ್ ಕಾರ್ಡ್ ಮ್ಯಾನಿಫೆಸ್ಟಿಂಗ್ ಇಂಡಿಪೆಂಡೆನ್ಸ್, ಯಾರಿಂದನೋ ಮುಕ್ತಿ ಬೇಕಾಗಿದೆ, ಯಾವುದಿಂದ ಯಾವುದೋ ಒಂದು ಕೆಲಸದಿಂದ ಮುಕ್ತಿ ಬೇಕಾಗಿದೆ, ಲಿಬ್ರೇಷನ್ ಬೇಕಾಗಿದೆ, ಫ್ರೀಡಮ್ ಬೇಕಾಗಿದೆ ನಿಮಗೆ ಅಂತ ಹೇಳ್ತೀನಿ. ಸಿಕ್ಸ್ ಆಫ್ ಕಪ್ಸ್ ಇರೋದ್ರಿಂದ ಎಕ್ಸ್ ಬ್ಯಾಕ್ ಆಗ್ತಾರೆ, ರೀಕನ್ಸಿಲೇಷನ್ನ ಹೇಳ್ತೀನಿ ನಾನು. But moon card emotionally drained ಅಂತ ಹೇಳ್ತೀನಿ. ಇನ್ ಕೇಸ್ ನಿಮ್ಮ ಪೇರೆಂಟ್ಸ್ ಜೊತೆ ನಿಮ್ಮ ಸಂಬಂಧ ಹಾಳಾಗಿದ್ದರೂ ಮೂನ್ ಕಾರ್ಡ್ ಬರುತ್ತೆ, ಸ್ಪೆಷಲಿ ನಿಮ್ಮ ತಾಯಿ ಜೊತೆ. ಮೂನ್ is mother ಅಂತ ಹೇಳ್ತೀವಿ. ತಾಯಿ ಜೊತೆ ಯಾವಾಗಲೂ ಮಾತಾಡ್ಕೊಂಡಿರಿ, ಕಮ್ಯುನಿಕೇಟ್ ಮಾಡಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಥರ್ಡ್ ಕಾರ್ಡ್ ನನಗೆ ನೈಟ್ ಆಫ್ ವಾಂಡ್ಸ್ ಬಂದಿದೆ. ಸಿಕ್ಸ್ ಆಫ್ ಕಪ್ಸ್ ಇರೋದ್ರಿಂದ ಯಾರಾದರೂ ಸ್ಕೂಲ್ ಫ್ರೆಂಡ್ಸ್ ನೋ ಕಾಂಟ್ಯಾಕ್ಟಲ್ಲಿರೋದು, ಗ್ಯಾದ್ರಿಂಗ್ ಆಗ್ಬೋದು, ಕಾಲೇಜ್ ಸ್ಕೂಲ್ ಫ್ರೆಂಡ್ಸ್ ರೀಯೂನಿಯನ್ ಆಗ್ಬೋದು ಅಂತ ನಾನು ಹೇಳ್ತೀನಿ. ನೈಟ್ ಆಫ್ ವಾಂಡ್ ಜೊತೆಗಿರೋದ್ರಿಂದ ಗೋಯಿಂಗ್ ಔಟ್ ಎ ಡೇಟ್ ಅಂತ ಹೇಳ್ತೀನಿ. ಯಾರ ಜೊತೆನಾದರೂ ಡೇಟಿಗೆ ಹೋಗ್ಬೋದು ನೀವು. ಸೊ ಎಂಟನೇ ಮನೆಯಲ್ಲಿ ಎಕ್ಲಿಪ್ಸ್ ಆಗಿದೆ, ಸಿಕ್ಸ್ ಏಯ್ಟ್ ಹೌಸಲ್ಲಿ ಎಕ್ಲಿಪ್ಸ್ ಸೀಸನ್ ಆಗಿರೋದು, ಎಕ್ಲಿಪ್ಸ್ ಆಗಿರೋದ್ರಿಂದ ತ್ರೀ ಟು ಫೋರ್ ಮಂತ್ಸ್ವರೆಗೂ ಟ್ರಾನ್ಸ್ಫಾರ್ಮೇಷನ್ ಜರ್ನಿ ಇರುತ್ತೆ ನಿಮಗೆ. ಚಾಲೆಂಜಿಂಗ್ ಕ್ರಾಸ್ ರೋಡ್ಸ್ ಅಂತ ಅನ್ನಿಸ್ಬೋದು ನಿಮಗೆ, ಬಟ್ ಅದು ಎಲ್ಲ ನಮ್ಮ ಲೈಫ್ನ ಇಂಪ್ರೂವ್ ಮಾಡೋಕ್ಕಾಗ್ತಾ ಇರೋ ಚಾಲೆಂಜಿಂಗ್ ಅಂತ ಅಂದ್ಕೊಳ್ಳಿ. ಫೋರ್ತ್ ಕಾರ್ಡ್ ನನಗೆ ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ. You are definitely grounded ಅಂತ ನಾನು ಅಂದ್ಕೊಳ್ತೀನಿ. ಬಟ್ ನಿಮ್ಮ ಫೀಲಿಂಗ್ಸ್ನ ನೀವು ತುಂಬ ಕಂಟ್ರೋಲ್ ಮಾಡ್ಕೊಳ್ತೀರ. ಯಾರ ಹತ್ರನಾದರೂ ಏನಾದರೂ ಹೇಳೋಕ್ಕೆ, ಓಪನ್ ಅಪ್ ಆಗೋಕ್ಕೆ ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೀರಾ ಅಂತ ಹೇಳ್ಬೋದು. ಎಮೋಷ್ನಲ್ ಸೆಕ್ಯೂರಿಟಿ ಅಂತ ಕರಿತೀವಿ ಅದಕ್ಕೆ. ಎಮೋಷ್ನಲಿ ಸೆಕ್ಯೂರ್ಡ್ ಆಗಿದ್ದೀರಾ, ಕೋ ಡಿಪೆಂಡೆಂಟ್ ಆಗಿಲ್ಲ ನೀವು ಸಿಂಹರಾಶಿಯವರು. ಯಾರ್ದೋ ಏನೋ ಒಪಿನಿಯನ್, ಯಾರು ಏನೋ ಹೇಳಿದ್ರು ಅಂತ ನಿಮ್ಮ ಎಮೋಷ್ನಲ್ ಹೆಲ್ತ್ನ ಹಾಳು ಮಾಡ್ಕೊಳ್ಬೇಡಿ. ಮೂನ್ ಕಾರ್ಡ್ ಇರೋದ್ರಿಂದ ಕೆಲವ್ರು ಇದ್ದೀರಾ, ಬಟ್ ಕೆಲವ್ರು ತುಂಬ ಸ್ಟ್ರಾಂಗೆಸ್ಟ್ ಆಗಿದ್ದೀರಾ. ಬೇರೆಯವ್ರ ಒಪಿನಿಯನ್ಸ್ ನನಗೆ ಮ್ಯಾಟ್ರ್ ಆಗಲ್ಲ ಅಂತ ಸ್ಟೇಟ್ಮೆಂಟ್ ಇದೆ ಇಲ್ಲಿ. You are the trial ಫೇಸಲ್ಲಿ ಇದ್ದೀರಾ ಅಂತ ಹೇಳ್ಬೋದು. ಸಿಕ್ಸ್ತ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ಮಾರ್ಸ್ ಇನ್ ಟ್ವೆಲ್ತ್ ಹೌಸ್ ಅಂತ ಹೇಳ್ತೀವಿ. ಅನ್ವಾಂಟೆಡ್ ಟ್ರಾವೆಲ್ ಅಂತ ಹೇಳುತ್ತೆ. ಟ್ರಾವೆಲಿಂಗ್ ಸಡನ್ನಾಗಿ ಬರ್ಬೋದು, ಟ್ರಿಪ್ ಆಗ್ಬೋದು ಅಂತ ಹೇಳ್ಬೋದು. ಸಮ್ಒನ್ ಅಪಾಲಜಿಂಗ್ ಯು ಅಂತ ಹೇಳ್ಬೋದು. ಅಪಾಲಜಿ ಕೇಳ್ಬೋದು ಅಂತ ಹೇಳ್ತೀನಿ ನಾನು. ಕ್ಷಮೆ ಕೇಳ್ಬೋದು. ನೀವು ಅದರ್ ಪರ್ಸನಿಗೆ ಕೇಳ್ತಿರೋ, ಅದರ್ ಪರ್ಸನ್ ನಿಮಗೆ ಕೇಳ್ತಾರೋ. ಸೊ ಸಾರಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ಅದು ಬರುತ್ತೆ ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ನನಗೆ ತಿರ್ಗಾ six of cups two times ಬಂದಿರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಎಕ್ಸ್ ಬ್ಯಾಕ್ ಆಗ್ತಾರೆ. They will coming very strongly ಅಂತ ಹೇಳ್ತೀನಿ. ಮುಂಚಿನ ಥರ ಪರ್ಸನ್ ಆಗಿರಲ್ಲ ಅವರು, ತುಂಬ ಸ್ಟ್ರಾಂಗ್ ಮೈಂಡೆಡ್. ಇವಾಗೇನು ಬ್ರೇಕಪ್ ಪೀರಿಯಡಲ್ಲಿ ಅವರು ತುಂಬ ಲೆಸನ್ಸ್ನ ಕಲ್ತಿರ್ತಾರೆ. ಅಥವಾ ನೀವು ತುಂಬ ಲೆಸನ್ಸ್ನ ಕಲ್ತಿದ್ದೀರಾ. ನೀವು ಸಿಂಹ, ಕಟಕವ ಅಥವಾ ಧನುರ್ ರಾಶಿ ಜೊತೆ ಕನೆಕ್ಟ್ ಆಗಿರ್ಬೋದು. ಕಾರ್ಡ್ ಶೋ ಆಗ್ತಾ ಇದೆ. ಇಂಪ್ರೂವಿಂಗ್ ಕ್ಯಾಶ್ ಫ್ಲೋ ಅಂತ ಹೇಳ್ತೀನಿ. Because of ನನಗೆ card Page of Pentacles and Six of Pentacles ಬಂದಿದೆ. ಹಣ ಹೇಗೆ ಸಂಪಾದನೆ ಮಾಡ್ಬೋದು, ಹೇಗೆ ಕ್ಯಾಶ್ ಫ್ಲೋ ಮಾಡ್ಬೋದು, ಆನ್ಲೈನ್ ಅರ್ನಿಂಗ್ ಹೇಗೆ ಮಾಡ್ಬೋದು ಅಂತ ತುಂಬ ವಿಡಿಯೋಸ್ ನೋಡ್ತಾ ಇರ್ಬೋದು, ತುಂಬ ಥಿಂಕ್ ಮಾಡ್ತಾ ಇರ್ಬೋದು. ಸೊ ಬಜೆಟಿಂಗ್ ಅಂತ ಹೇಳ್ತೀವಿ. ಸಿಕ್ಸ್ ಆಫ್ ಪೆಂಟಿಕಲ್ಸ್ ಯಾವುದಕ್ಕೆ ಎಷ್ಟು ದುಡ್ಡು ಹೋಗುತ್ತೆ, ಎಷ್ಟು ಸೇವಿಂಗ್ಸ್ ಆಗುತ್ತೆ, ಎಲ್ಲಿ ಇನ್ವೆಸ್ಟ್ ಮಾಡಿ, ಲೈಕ್ ಬಜೆಟಿಂಗ್ ಮಾಡ್ತೀರಾ ಅಥವಾ ಮನೆಗೆ ಏನೇನು ಸಾಮಾನು ತರಬೇಕು, ಗ್ರೋಸರೀಸ್ ಲಿಸ್ಟ್ ಆಗಿರ್ಬೋದು, ಸಮಥಿಂಗ್ ಮನೆಗೆ ಏನಾದರೂ ಫರ್ನಿಚರ್ಸ್ ಅಥವಾ ನೀವು ಎಕ್ಸ್ಪೆನ್ಸಸ್ನ ಪಕ್ಕ ಇಟ್ಬಿಟ್ಟು ಸೇವಿಂಗ್ಸ್ನ ಪಕ್ಕ ಇಟ್ಬಿಟ್ಟು, ಲೈಕ್ ನಾನು ಏನು ಇನ್ವೆಸ್ಟ್ ಮಾಡಲಿ, ಏನು ಸೆಕ್ಯೂರ್ ಸೇವಿಂಗ್ಸಿಂದ ತೆಗಿಬೋದೋ ಬೇಡವೋ ಅನ್ನೋ ಬಜೆಟ್ಸ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಲಾಸ್ಟ್ ಮಿನಿಟ್ ಟ್ರಿಪ್ನ ನಾನು ಮತ್ತೆ ಹೇಳ್ತೀನಿ. ಬ್ಯಾಲೆನ್ಸಿಂಗ್ ಪೇ ಚೆಕ್ಸ್ ಅಂತ ಹೇಳ್ತೀನಿ. ಆಲ್ರೆಡಿ ಹೇಳಿದೆ ಬಜೆಟಿಂಗ್ ಅಂತ. ಬಟ್ ಸಿಂಹ ರಾಶಿಯವ್ರಿಗೆ ಒಂದು ವಿಷಯ ಹೇಳ್ತೀನಿ, ಮೂನ್ ಕಾರ್ಡ್ ಬಂದಿರೋದ್ರಿಂದ ರೆಸ್ಪೆಕ್ಟ್ ಫೀಮೇಲ್ಸ್ ಅಂತ ಹೇಳ್ತೀನಿ. ಇನ್ ಕೇಸ್ ನೀವು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತ ಅಲ್ಲ, ಬಟ್ ಲೈಕ್ ಸಮ್ಟೈಮ್ಸ್ ಬೇರೆ ಯಾರೋ ಗಾಸಿಪಿಂಗ್ ಮಾಡ್ತಿದ್ರೆ ಅವ್ರ ಜೊತೆ ಹೋಗಬೇಡಿ. ಇನ್ ಕೇಸ್ ನೀವು ಮೇಲ್ ಆಗಿದ್ರೆ. ಇನ್ನು ಫೀಮೇಲ್ ಆಗಿದ್ದರೆ ಬೇರೆ ಫೀಮೇಲ್ಸ್ ಫೀಮೇಲ್ಸ್ ಬಗ್ಗೆ ಗಾಸಿಪಿಂಗ್ ಮಾಡಬೇಡಿ ಅಂತ ಹೇಳ್ತೀವಿ. ಇದರಿಂದ ಏನಾಗುತ್ತೆ ಅಂತ ಕೇಳ್ಬೋದು. ಇನ್ ಕೇಸ್ ನೀವು ಕಂಪ್ಲೇಂಟ್ಸ್ ಮಾಡ್ತೀರಾ, ಬ್ಲೇಮ್ಸ್ ಮಾಡ್ತೀರಾ ಅಂದರೆ ಖಂಡಿತವಾಗ್ಲೂ ನಿಮಗೆ ಶನಿ ಪ್ಲ್ಯಾನೆಟ್ ನಿಮ್ಮ ಕುಂಡ್ಲಿಯಲ್ಲಿ ಶನಿ ಇದ್ದರೆ, ಚಾರ್ಟಲ್ಲಿ ಯಾವುದೇ ಮನೆಯಲ್ಲಿದ್ದರೆ ಖಂಡಿತವಾಗ್ಲೂ ನೆಗೆಟಿವ್ ಎಫೆಕ್ಟ್ಸ್ನ ಕೊಡೋಕೆ ಸ್ಟಾರ್ಟ್ ಮಾಡ್ತಾನೆ. ಕೆರಿಯರಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋಲ್ಲ, ಜಾಬ್ ಬಿಡಬೇಕು ಅಂತ ಅನಿಸುತ್ತೆ, ಪೇ ಚೆಕ್ಸ್ ಇನ್ಕ್ರೀಸ್ ಆಗಲ್ಲ, ಸೊ ನಿಮ್ಮ ಕಲೀಗ್ಸ್ ನಿಮ್ಮ ಜೊತೆ ಕೋಪ್ರೇಟಿವ್ ಆಗಿರಲ್ಲ. ಸೊ ಆ ಥರ ಸಿಚುವೇಶನ್ ಇನ್ ಕೇಸ್ ಆ ಥರ ಏನಾದರೂ ನೀವು ಅನುಭವಿಸ್ತಾ ಇದ್ದರೆ ನನಗೆ ಕಮೆಂಟ್ ಮಾಡಿ ಖಂಡಿತವಾಗ್ಲೂ. ಸೊ ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಅದರದ್ದೇ ಆದ ಚಾರ್ಜಸ್ ಇದೆ. ನಾನು ಯೂಟ್ಯೂಬಲ್ಲಿ ಅದನ್ನು ಓಪನ್ನಾಗಿ ಹೇಳೋಕ್ಕೆ ಆಗಲ್ಲ. So against of the rules ಇರೋದ್ರಿಂದ ನೀವು ನನಗೆ ಕಮೆಂಟ್ ಮಾಡಿ ಪರ್ಸ್ನಲ್ ರೀಡಿಂಗ್ ಅಂತ. ನಾನು ಖಂಡಿತ ನನ್ನ ವಾಟ್ಸಪ್ ನಂಬರ್ನ ಸೆಂಡ್ ಮಾಡ್ತೀನಿ. ಅಲ್ಲಿ ನೀವು ನನಗೆ ಟೆಕ್ಸ್ಟ್ ಮಾಡಿ, ಖಂಡಿತ ಡೀಟೇಲ್ಸ್ನ ನಾನು ಹೇಳ್ತೀನಿ. ನಾನು ಬರೀ ಟ್ಯಾರೋ ಕಾರ್ಡ್ ಮುಖಾಂತರ ಪರ್ಸ್ನಲ್ ರೀಡಿಂಗ್ ಮಾಡಲ್ಲ, ನಿಮ್ಮ ಅಸ್ಟ್ರಾಲಜಿಕಲ್ ಚಾರ್ಟ್ ಮತ್ತು ಟ್ಯಾರೋ ಕಾರ್ಡ್ ಮುಖಾಂತರ ರೀಡಿಂಗ್ನ ಮಾಡ್ತೀನಿ. ಅದ್ರ ಜೊತೆಗೆ ರೆಮಿಡೀಸ್ನ ಕೊಡ್ತೀನಿ. ಫಾರ್ಟಿ ತ್ರೀ ಡೇಸ್ ಅದನ್ನು ನೀವು ಮಾಡಿದರೆ ನಿಮ್ಮ ಲೈಫು ಚೇಂಜ್ ಆಗೋದನ್ನು ನೀವೇ ನೋಡ್ತೀನಿ. ಇನ್ ಕೇಸ್ ನೀವೇನಾದರೂ ನನ್ನ ಹತ್ರ ಪರ್ಸ್ನಲ್ ರೀಡಿಂಗ್ನ ಯಾರಾದರೂ ತೊಗೊಂಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಎಕ್ಸ್ಪೀರಿಯೆನ್ಸ್ನ, ನೀವು ಲೈಫಲ್ಲಿ ಏನೇನು ಚೇಂಜಸ್ ನೋಡಿದ್ದೀರಾ ಕಮೆಂಟ್ ಮಾಡಿ. Thank you.